ಆಮೇಲೆ ವಸತಿ ಶಾಲೆಗಳು,
ಮೊರಾರ್ಜಿ ಸರ್, ಮೊರಾರ್ಜಿ ಶಾಲೆ.
ಮೊರಾರ್ಜಿ ಶಾಲೆಗಳು, ಈಗ ಅದಕ್ಕೆ ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ವೆಲ್ಫೇರ್ ಆಫೀಸರ್ಗಳು ಇರಲಿಲ್ಲ ಇರಲಿಲ್ಲ ಇಲ್ಲಿ. Backward class officer, social social welfare officer. ಮೊನ್ನೆ ಮೊರಾರ್ಜಿ ದೇಸಾಯಿ ಹಾಸ್ಟೆಲ್ನಲ್ಲಿ ಒಂದು ಅಮಾನವೀಯ ಘಟನೆ ನಡೀತಲ್ಲ, ಅದಕ್ಕೆ ಈಗ ಇತ್ತೀ ಸೋಷಿಯಲ್ ವೆಲ್ಫೇರ್ ಆಫೀಸರ್ಗೆ ಹಾಕಿದ್ದಾರೆ. ಆ ಸೋಷಿಯಲ್ ವೆಲ್ಫೇರ್ ಆಫೀಸರ್ಗೆ ಸೂಪರ್ವೈಸರಿ ಪವರ್ ಇರಬೇಕು. ಮೊರಾರ್ಜಿ ಶಾಲೆಗಳಿರ್ಬೋದು, ಬೇರೆ ಹಾಸ್ಟೆಲ್ಗಳಿರ್ಬೋದು, ಯಾವುದೇ ಹಾಸ್ಟೆಲ್ನ ಸೂಪರ್ವೈಸ್ ಮಾಡೋ ರೀತಿಯಲ್ಲಿ ಮೊರಾರ್ಜಿ ದೇಸಾಯಿ ಹಾಸ್ಟೆಲ್ನು ಕೂಡ ಸೂಪರ್ವೈಸ್ ಮಾಡಬೇಕು, ಶಾಲೆನೂ ಸೂಪರ್ವೈಸ್ ಮಾಡ್ತಕ್ಕಂಥ ಅಧಿಕಾರ ಇರಬೇಕು ಅಂತ ಮಣಿವಣ್ಣನಿಗೆ ಹೇಳಿದ್ದೀನಿ. ಸಮಾಜ ಕಲ್ಯಾಣ ಸಚಿವರು ಅವರ ಕಾರ್ಯದರ್ಶಿ ಬಂದಿದ್ದರು, ಪ್ರಧಾನ ಕಾರ್ಯದರ್ಶಿ, ಅವ್ರಿಗೂ ಕೂಡ ಹೇಳಿದ್ದೀನಿ. ಅವರು ಅದನ್ನು ಕೂಡಲೇ ಅವರಿಗೆ ಪವರ್ಸ್ ಕೊಡ್ತಕ್ಕಂಥ ಕೆಲಸ ಮಾಡ್ತಾರೆ. ಮತ್ತು ಇನ್ನು ಮುಂದೆ ಪ್ರತಿ ಹೋಬಳಿನಲ್ಲೂ ಕೂಡ ಈಗ ಸುಮಾರು ಮೂವತ್ತೇಳು ಹೋಬ್ ಹೋಬಳಿಗಳಲ್ಲಿ ಮೊರಾರ್ಜಿ ಶಾಲೆಗಳಿಲ್ಲ. ಮುಂದಿನ ಬಜೆಟ್ನಲ್ಲಿ ಆ ಮೂವತ್ತ ಏಳು ಮೊರಾರ್ಜಿ ಶಾಲೆಗಳನ್ನು ಮಂಜೂರು ಮಾಡ್ತಕ್ಕಂಥದ್ದನ್ನು ಕೂಡ ಮಾಡ್ತೀವಿ. ಯಾವ ಹೋಬಳಿನಲ್ಲಿ ಇಲ್ಲ ಆ
ರಾಜ್ಯದಲ್ಲಿ
ಇಡೀ ರಾಜ್ಯ.
ರಾಜ್ಯದಲ್ಲಿ, ಆ ಹೋಬಳಿಗಳಲ್ಲೂ ಕೂಡ ಮಾಡ್ತಕ್ಕಂಥದ್ದನ್ನು ಮಾಡ್ತೀವಿ.
ಹಣದ ಕೊರತೆ ಇದೆ ಅಂತ ಹೇಳ್ತಾರೆ ಸರ್.
ಆ ಯಾರು ಹೇಳಿದ್ದು?
ಹಣದ ಕೊರತೆ ಇದೆ, ಸರ್ಕಾರ ಕೊಟ್ಟಿಲ್ಲ. ಸರ್ಕಾರಿ ಶಾಲೆಗಳೆಲ್ಲ ಟಾಯ್ಲೆಟ್ ಅಲ್ಲ, ಅದಕ್ಕೆ ಅವರೇ ಹೇಳ್ತಾರೆ ಸರ್.
ಯಾರು ಹೇಳಿದ್ರಪ್ಪ ನಿನಗೆ? ನಾನು ಹಣಕಾಸಿನ ಮಂತ್ರಿ, ನಾನು ಕೇಳು, ಎಲ್ಲಿ ಹಣಕ್ಕೆ ಯಾವ ಇಲಾಖೆಗೆ ಹಣಕಾಸು ಇಲ್ಲ?
ಸರ್ ಈಗ ಕ್ರೈಸ್
ಹಣಕ
ನಿರ್ವಹಣೆ, ಸ್ವಚ್ಛತೆಗೆ ಸ್ವಚ್ಛತೆಗೆ
ಏ ಕೊಟ್ಟಾಯ್ತು ದುಡ್ಡು.
ಆ
ಸ್ವಚ್ಛತೆಗೆ ಶಾಲಾ ಕಾಲೇಜು.
ಸದ್ಯ ಇರೋ ಬಿಲ್ಡಿಂಗ್ಸ್ ಸರ್.
ನೋಡ್ರಿ, ಯಾರೋ ಹೇಳೋದು ಕೇಳಬೇಡಿ. ನಾನು I am the chief minister and the finance minister. ಯಾವ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದೀವಿ, ಅಲೋಕೇಟ್ ಮಾಡಿದ್ದೀವಿ, ಯಾವುದಕ್ಕೂ ಹಣದ ಕೊರತೆ ಇಲ್ಲ.
ಸರ್, ಈಗ ಅವ್ರು ಹೇಳೋದೇನಂದ್ರೆ ಕ್ರೈಸ್ ಅಂಡರಲ್ಲಿ ಬರುವಂಥ ಹಾಸ್ಟೆಲ್ಗಳಿಗೆ ಸೆಂಟ್ರಲೈಸ್ಡ್ ಮಾಡಿ ಅಂದ್ರೆ ಇಲ್ಲಿರೋ ಅಂತ ಶಾಲೆಗಳಿಗೆ ಏನ್ ಬೇಕು ಅನ್ನೋದನ್ನ ಅವರು ಮಾಡಲ್ಲ.
ಒಂದೊಂದು ಲಕ್ಷ ರೂಪಾಯಿ ಕೊಡ್ತಾ ಇದ್ದಾರೆ ವರ್ಷಕ್ಕೆ.
ಹಣ ಕೇಳಿದ್ರೆ ಕೊಡ್ತೀನಿ ಅಂತ ಹೇಳಿದ್ನಲ್ಲಪ್ಪ, ಅವ್ರಿಗೆ ಹೇಳಿದ್ದೀನಿ, ಹಣದ ಕೊರತೆ ಇದ್ದರೆ ಹೇಳ್ರಿ ಕೊಡ್ತೀನಿ.
ಸರ್ ಈಗ
ಈಗಾಗಲೇ ಒಂದೊಂದು ಲಕ್ಷ ಕೊಡ್ತಾ ಇದ್ದೀರ
ಈಗಾಗಲೇ ಕೊಟ್ಟಿದ್ದೀವಿ, ಮೇಂಟೆನೆನ್ಸ್ಗೆ ಒಂದೊಂದು
ಎಲ್ಲರಿಗೂ.
ಮೇಂಟೆನೆನ್ಸ್ಗೆ ವರ್ಷಕ್ಕೆ ಒಂದು ಲಕ್ಷ.
ಲಕ್ಷ ಕೊಟ್ಟಿದ್ದೀವಿ.
ಸರ್ ಈಗ ತುಂಬಾ ಶಾಲೆಗಳಲ್ಲಿ ಕಾಟ್ಸ್ ಇಲ್ಲ, ಬೆಡ್ಸ್ ಇಲ್ಲ, ಮತ್ತೆ ಮೂರು ವರ್ಷ ಆಗಿದೆ ಸರ್ ಹೆಣ್ಮಕ್ಳಿಗೆ
ಸಮಾಜ ಕಲ್ಯಾಣ.
ನಮ್ಮ ನನ್ನ ಗಮನಕ್ಕೆ ತಗೊಬಂದರೆ ಕೂಡಲೇ ಅದಕ್ಕೆ ಆ ಸ ಅದಕ್ಕೆ ಹಣ ಹಣದ ಕೊರತೆ ಇದ್ದರೆ ಕೊಡ್ತೀವಿ.
ನ್ಯಾಪ್ಕಿನ್ಸ್ ಬಂದು ಸಪ್ಲೈ ಆಗಿದೆ. ಮೂರು ವರ್ಷ ಆಗಿದೆ ಸರ್ ನ್ಯಾಪ್ಕಿನ್ಸ್.
ಸ್ಯಾನಿಟರಿ ಪ್ಯಾಡ್ ಕೊಟ್ಟಿಲ್ಲ ಸರ್ ಮಕ್ಳಿಗೆ, ಹೆಣ್ಮಕ್ಳಿಗೆ
ಆ
ಮೂರು ವರ್ಷದಿಂದ ಕೊಡಿ.
ಇಲ್ಲ, ಕೊಡ್ತಾವ್ರಲ್ಲ ಈಗ, ಕೊಡ್ತಾವ್ ಕೊಡ್ತಾವ್ರಂತೇನು ಹೇಳು.
ಹೆಣ್ಮಕ್ಳಿಗೆ ಸ್ಯಾನಿಟರಿ ಪ್ಯಾಡ್ ಕೊಟ್ಟಿಲ್ಲ ಅಂತ ಮೂರು ವರ್ಷಗಳಿಂದ.
ಕೊಟ್ ಕೊಡದೇ ಇದ್ದರೆ ಮೂರು ವರ್ಷದಿಂದ ನಾನಿದ್ನ,
ನೀವಿಲ್ಲ, ಅದೇ ಎಲ್ಲ ಸರ್ಕಾರ ಸೇರಿ.
ಈ ಸರಿ ಕೊಡ್ತೀನಿ ಅಂತ ಹೇಳು.
ಸರ್ಕಾರ ಅಲ್ಲ, ನಾನಿದ್ದ ಕೇಳಿ ನನಗೆ ಪ್ರಶ್ನೆ ಕೇಳ್ತಾ ಇರೋದು. ನಾನು ಹಿಂದಿನ ಸರ್ಕಾರದ ಹೆಂಗೆ ಹೇಳಲಿ?
ಕೊಡ್ತಾವ್ರೆ ಈಗ.
ಅಲ್ಲ, ನೀವು ಸರ್ಕಾರ ಬಂದಿದ್ದೀರಾ ಸರ್, ನೀವು ಕೊಡ್ಬೋದಲ್ಲ?
ಈಗ ಕೊಡ್ತಾರೆ, ಈಗ ಈಗ
ಈಗ ಆರು ತಿಂಗಳಾಗಿದೆ ಬಂದು,
ಈ ಕ್ರಮ ತಗೊಳ್ತಾ ಇದ್ದಾರೆ
ಕೊಡ್ತೀನಿ.
ನಾವು
ಸ್ಯಾನಿಟ್ರಿ ಟ್ಯಾಪ್.
ಶಿವಮೊಗ್ಗ.
ಇಲ್ಲ ಅಂತ ಹೇಳಿದ್ರೆ ಕೊಡ್ತೀವಿ.
ಕೊಡಿ ಸರ್.